ನಮಸ್ಕಾರ ಸ್ನೇಹಿತರೆ, ಬನ್ನಿ ಕಲ್ಪನೆಯ ಬಾಗಿಲು ತೆರೆಯೋಣ. ಇಲ್ಲಿನ ಪ್ರತಿ ಕಥೆಯಲ್ಲೂ ಇದೆ ಒಂದು ಮಾಯಾಲೋಕ, ಒಂದು ನೀತಿ ಪಾಠ, ಹಾಗೆಯೇ ಒಂದು ಸಾಹಸಗಾಥೆ. ಸ್ವಾಗತ Ashu Story Channelಗೆ. ಕತೆ ಕೇಳಲು ರೆಡಿನಾ? ತಡ ಮಾಡದೆ ಶುರು ಮಾಡೋಣ ಇವತ್ತಿನ ಕಥೆಯನ್ನ.
ಇವತ್ತಿನ ಕಥೆ ಸಮುದ್ರದ ಬುದ್ಧಿವಂತ ಸ್ನೇಹಿತರು. ಸಮುದ್ರದ ಆಳದಲ್ಲಿ, ನೀಲಿ ನೀರಿನ ಮೌನದಲ್ಲಿ ಮೂವರು ಸ್ನೇಹಿತರು ವಾಸಿಸುತ್ತಿದ್ದರು. ಮೇಧಾ, ಚಂಚಲ ಮತ್ತು ಧೀರ. ಮೇಧಾ ಯಾವಾಗಲೂ ಬುದ್ಧಿವಂತಿಕೆಯಿಂದ ಯೋಚಿಸುತ್ತಿದ್ದಳು. ಚಂಚಲ ವೇಗವಾಗಿ ಚಲಿಸುತ್ತಿದ್ದಳು ಮತ್ತು ಧೀರ ಶಾಂತ ಸ್ವಭಾವದವಳಾಗಿದ್ದಳು. ಅವರ ಸ್ನೇಹ ಅಚಲವಾಗಿತ್ತು ಮತ್ತು ಅವರು ತಮ್ಮ ಸುಂದರವಾದ ಹವಳದ ಮನೆಯಲ್ಲಿ ಸಂತೋಷದಿಂದ ಈಜಾಡುತ್ತಿದ್ದರು. ಒಂದು ದಿನ ಸೂರ್ಯನ ಕಿರಣಗಳು ಎಂದಿಗಿಂತಲೂ ಮಸುಕಾಗಿದ್ದವು. ಮೇಲ್ಭಾಗದಿಂದ ದೊಡ್ಡದಾದ ಬಲೆಯ ತರಹದ ನೆರಳು ಸಮುದ್ರದ ಕಡೆಗೆ ಇಳಿಯುವುದನ್ನು ಮೇಧಾ ಗಮನಿಸಿದಳು. ನೋಡಿ ಸ್ನೇಹಿತರೇ, ಏನೋ ಅಪಾಯ ಬರುತ್ತಿದೆ, ಅವಳು ಎಚ್ಚರಿಸಿದಳು. ಅದು ಮೀನುಗಾರರ ಬಲೆಯಾಗಿತ್ತು. ಅವರ ಶಾಂತ ಜಗತ್ತನ್ನು ಅಡ್ಡಿಪಡಿಸಲು ಬರುತ್ತಿತ್ತು. ಬಲೆ ವೇಗವಾಗಿ ಕೆಳಗೆ ಬರುತ್ತಿತ್ತು. ಅವರ ಸುತ್ತಲಿನ ಇತರ ಮೀನುಗಳು ಭಯದಿಂದ ಚೆಲ್ಲಾಪಿಲ್ಲಿಯಾಗಿ ಓಡುತ್ತಿದ್ದವು. ಚಂಚಲ ತನ್ನ ವೇಗವನ್ನು ಬಳಸಿ ಬಲೆಯ ಅಂಚುಗಳ ಸುತ್ತಲೂ ಈಜಾಡಿದಳು. ನಾವು ಒಳಗೆ ಸಿಕ್ಕಿಹಾಕಿಕೊಳ್ಳುವ ಮೊದಲು ಒಂದು ದಾರಿ ಕಂಡುಕೊಳ್ಳಬೇಕು, ಅವಳು ಉದ್ಗರಿಸಿದಳು. ಮೇಧಾ ಒಂದು ಯೋಜನೆಯನ್ನು ರೂಪಿಸಿದಳು. ಚಂಚಲ, ಬಲೆಯ ತಳಭಾಗದಲ್ಲಿ ಸಣ್ಣ ರಂಧ್ರವಿದೆಯೇ ಎಂದು ನೋಡು. ಧೀರ, ನೀನು ನನ್ನೊಂದಿಗೆ ಬಂದು ಇತರ ಮೀನುಗಳನ್ನು ಆ ಕಡೆಗೆ ನಿರ್ದೇಶಿಸು. ಚಂಚಲ ಒಂದು ಸಣ್ಣ ಹರಿದ ಭಾಗವನ್ನು ಕಂಡುಕೊಂಡಳು. ಮೂವರು ಒಟ್ಟಾಗಿ ಕೆಲಸ ಮಾಡಿ ರಂಧ್ರದ ಮೂಲಕ ಜಾರಿಕೊಂಡು ಬಲೆಯಿಂದ ಪಾರಾದರು. ಅವರು ಬಲೆಯಿಂದ ಪಾರಾದ ನಂತರ ಸಮುದ್ರದ ವಾತಾವರಣವು ಬದಲಾಗತೊಡಗಿತು. ನೀರು ಕಪ್ಪಾಗುತ್ತಿತ್ತು ಮತ್ತು ಅಲೆಗಳು ದೊಡ್ಡದಾಗುತ್ತಿದ್ದವು. ಮೇಧಾ ಆತಂಕಗೊಂಡಳು. ಇದು ಸಾಮಾನ್ಯ ಅಲೆಗಳಲ್ಲ ಸ್ನೇಹಿತರೇ, ದೊಡ್ಡ ಚಂಡಮಾರುತ ಬರುತ್ತಿದೆ ಎಂದು ಅನಿಸುತ್ತಿದೆ, ಅವಳು ಹೇಳಿದಳು. ಚಂಡಮಾರುತದ ಶಕ್ತಿ ಹೆಚ್ಚಾಗುತ್ತಿತ್ತು. ನೀರು ಕೂಡ ಪ್ರಕ್ಷುಬ್ಧವಾಗಿತ್ತು ಮತ್ತು ಅವಶೇಷಗಳು ಸುತ್ತಲೂ ತೇಲುತ್ತಿದ್ದವು. ಚಂಚಲ ಒಂದು ಉಪಾಯವನ್ನು ನೀಡಿದಳು. ಹತ್ತಿರದಲ್ಲಿ ಒಂದು ದೊಡ್ಡ ಹವಳದ ಗುಹೆ ಇದೆ, ನಾವು ಅಲ್ಲಿ ಆಶ್ರಯ ಪಡೆಯಬಹುದು, ಅದು ಸುರಕ್ಷಿತವಾಗಿದೆ, ಅವಳು ಹೇಳಿದಳು.
ಧೀರಾ ತನ್ನ ಶಾಂತ ಸ್ವಭಾವದಿಂದ ಪ್ರಕ್ಷುಬ್ಧ ನೀರಿನ ಮೂಲಕ ಅವರಿಗೆ ದಾರಿ ತೋರಿಸಿದಳು. ದೊಡ್ಡ ಅಲೆಗಳು ಅವರನ್ನು ಅತ್ತಿತ್ತ ತಳ್ಳುತ್ತಿದ್ದರೂ ಅವರು ಒಟ್ಟಾಗಿ ಈಜಿದರು. ಅಂತಿಮವಾಗಿ ಅವರು ಹವಳದ ಗುಹೆಯನ್ನ ತಲುಪಿದರು. ಅಲ್ಲಿ ಅವರು ಚಂಡಮಾರುತವು ಹಾದುಹೋಗುವವರೆಗೆ ಸುರಕ್ಷಿತವಾಗಿ ಕಾಯಲು ಸಾಧ್ಯವಾಯಿತು. ಚಂಡಮಾರುತವು ಶಮನಗೊಂಡು ಬಂದ ನಂತರ ಅವರು ಗುಹೆಯಿಂದ ಹೊರಬಂದರು. ಆದರೆ ಅಪಾಯ ಇನ್ನೂ ಮುಗಿದಿರಲಿಲ್ಲ. ದೂರದಲ್ಲಿ ಒಂದು ದೊಡ್ಡ ಶಾರ್ಕ್ ಅವರ ಕಡೆಗೆ ವೇಗವಾಗಿ ಬರುವುದನ್ನು ಮೇಧಾ ಗಮನಿಸಿದಳು. ಅದರ ಕಣ್ಣುಗಳು ಹಸಿವಿನಿಂದ ಹೊಳೆಯುತ್ತಾ ಇದ್ದವು. ಶಾರ್ಕ್ ಹತ್ತಿರ ಬರುತ್ತಿದ್ದಂತೆ ಮೇಧಾ ಮತ್ತೆ ತನ್ನ ಬುದ್ಧಿವಂತಿಕೆಯನ್ನ ಬಳಸಿದಳು. ನಾವು ಮೂವರೂ ಒಟ್ಟಾಗಿ ವಿಭಿನ್ನ ದಿಕ್ಕುಗಳಲ್ಲಿ ವೇಗವಾಗಿ ಈಜೋಣ. ಅದು ನಮ್ಮನ್ನು ಹಿಂಬಾಲಿಸಲು ಗೊಂದಲಕ್ಕೊಳಗಾಗಬೇಕು, ಅವಳು ಯೋಜನೆಯನ್ನ ವಿವರಿಸಿದಳು. ಚಂಚಲ ಮತ್ತು ಧೀರ ತಕ್ಷಣವೇ ಮೇಧಾಳ ಯೋಜನೆಯನ್ನ ಅನುಸರಿಸಿದರು. ಅವರು ವೇಗವಾಗಿ ಅನಿರೀಕ್ಷಿತ ಮಾದರಿಗಳಲ್ಲಿ ಈಜಿದರು. ಶಾರ್ಕ್ ಅನ್ನ ಗೊಂದಲಗೊಳಿಸಿದರು. ಶಾರ್ಕ್ ಒಂದನ್ನು ಹಿಂಬಾಲಿಸಲು ಪ್ರಯತ್ನಿಸಿತು, ಆದರೆ ಇನ್ನೊಂದು ದಿಕ್ಕಿನಲ್ಲಿ ಮಾಯವಾಯಿತು. ಅಂತಿಮವಾಗಿ ಶಾರ್ಕ್ ಗೊಂದಲಗೊಂಡು ಬೇರೆ ದಾರಿಯಲ್ಲಿ ಹೋಯಿತು. ಅವರು ನಿಟ್ಟುಸಿರು ಬಿಡುವ ಮುನ್ನವೇ ಧೀರಾ ಮತ್ತೊಂದು ವಿಚಿತ್ರ ವಿದ್ಯಮಾನವನ್ನ ಗಮನಿಸಿದಳು. ಸಮುದ್ರದ ನೀರು ಅಸಹಜವಾಗಿ ಹಿಂದಕ್ಕೆ ಸರಿಯುತ್ತಿತ್ತು. ದೂರದಲ್ಲಿ ಒಂದು ದೊಡ್ಡ ಗೋಡೆಯಂತೆ ಏರುತ್ತಿತ್ತು. ಸುನಾಮಿ! ಮೇಧಾ ಭಯದಿಂದ ಉದ್ಗರಿಸಿದಳು. ಆಳವಾದ ಕಂದಕಕ್ಕೆ ಹೋಗೋಣ, ಅಲ್ಲಿ ನಾವು ಸುರಕ್ಷಿತವಾಗಿರಬಹುದು, ಮೇಧಾ ಕೂಗಿದಳು. ಮೂವರೂ ತಮ್ಮೆಲ್ಲ ಶಕ್ತಿಯನ್ನ ಒಟ್ಟುಗೂಡಿಸಿ ಸುನಾಮಿ ಅಪ್ಪಳಿಸುವ ಮೊದಲು ಆಳವಾದ ಕಂದಕದೊಳಗೆ ಧುಮುಕಿದರು. ದೊಡ್ಡ ಅಲೆಯು ಅವರ ಮೇಲೆ ಹಾದುಹೋದ ನಂತರ ಅವರು ಸುರಕ್ಷಿತವಾಗಿ ಹೊರಬಂದರು. ಅವರ ಸ್ನೇಹ ಮತ್ತು ಬುದ್ಧಿವಂತಿಕೆ ಅವರನ್ನ ಮತ್ತೆ ಉಳಿಸಿತ್ತು. ಧನ್ಯವಾದಗಳು.
ಹೀಗಿತ್ತು ಇಂದಿನ ಕತೆ. ಕತೆ ಇಷ್ಟವಾಯಿತೆ? ಮತ್ತಷ್ಟು ಅದ್ಭುತ ಕತೆಗಳಿಗಾಗಿ Ashu Story Channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಜೊತೆ ಕನಸುಗಳ ಲೋಕಕ್ಕೆ ಬನ್ನಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.